ಜಯಂತಿಯನ್ನು ತುಂಬ ವಿಜೃಂಭಣೆಯಿಂದ ಹೊಂಗಸಂದ್ರದಲ್ಲೂ ಕೂಡ ಮಾಡಿದ್ದೇವೆ. ಇಡೀ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ 3 ದಿನಗಳಿಂದ ನಿರಂತರವಾಗಿ ಎಲ್ಲ ವಾರ್ಡಲ್ಲೂ ಕೂಡ ಈ ಒಂದು ಕೆಂಪೇಗೌಡರ ಜಯಂತಿಯನ್ನು ಭಾರತೀಯ ಜನತಾ ಪಾರ್ಟಿ ತುಂಬ ವಿಜೃಂಭಣೆಯಿಂದ ಮಾಡಿದೆ. ನಮ್ಮ ಕಾಲದಲ್ಲೇ ನಾವು ಕೆಂಪೇಗೌಡರ ಜಯಂತಿಯನ್ನು BBMP ವತಿಯಿಂದ ಮಾಡಬೇಕು ಅಂತ ಪ್ರಾರಂಭ ಮಾಡಿದ್ವಿ. ಅದಾದ ನಂತರ ವಿಧಾನಸೌಧದ ಮುಂಭಾಗದಲ್ಲಿ ಕೆಂಪೇಗೌಡರ ಪ್ರತಿಮೆಯನ್ನು ಅನಾವರಣ ಮಾಡುವಂಥ ಕೆಲಸವನ್ನು ಕೂಡ ನಮ್ಮ ಸರ್ಕಾರ ಇದ್ದಾಗ ಮಾಡಿದಂಥದ್ದು. ಮತ್ತು ಏರ್ಪೋರ್ಟ್ ಮುಂದೆಗಡೆ 101 ಅಡಿ ನಾಡಪ್ರಭು ಕೆಂಪೇಗೌಡರ ಒಂದು ಪುತ್ಥಳಿಯನ್ನು ತುಂಬ ಭಕ್ತಿಯಿಂದ, ಶ್ರದ್ಧೆಯಿಂದ ನಮ್ಮ ಸರ್ಕಾರ, ನಾವು, ಅಶ್ವತ್ಥ ನಾರಾಯಣ, ಅಶೋಕ್ ಅವರು ಎಲ್ಲರ ನೇತೃತ್ವದಲ್ಲಿ ಮಾಡಿದಂಥದ್ದು. ನಾಡಪ್ರಭುಗಳು ಹಿಂದೆ ವಿಜಯನಗರ ಸಾಮ್ರಾಜ್ಯ ಇದ್ದಾಗ ಅವರು ಇಲ್ಲಿ ರಾಜರಾಗಿದ್ದಂಥವ್ರು. ಆ ಸಂದರ್ಭದಲ್ಲಿ ಬೆಂಗಳೂರಿನ ಎಲ್ಲ ಜನಾಂಗದ, ಅದು ತಿಗಳರಪೇಟೆ ಇರ್ಬೋದು, ಅಕ್ಕಿಪೇಟೆ, ಆ ರೀತಿ ಎಲ್ಲ ಪೇಟೆಗಳನ್ನು ನಿರ್ಮಾಣ ಮಾಡಿ ನೂರಾರು ವರ್ಷಗಳ ಹಿಂದೆಯೇ ಮುಂದೆ ಒಂದು ಅಂತಾರಾಷ್ಟ್ರೀಯ ಖ್ಯಾತಿಯ ಬೆಂಗಳೂರು ಆಗಲಿ ಅಂತ ಪ್ರಾರಂಭ ಮಾಡಿದಂಥ, ಅಡಿಗಲ್ಲು ಹಾಕಿದಂಥವ್ರು ನಾಡಪ್ರಭು ಕೆಂಪೇಗೌಡರು. ನಮ್ಮ ಈ ಗ್ರಾಮಕ್ಕೂ ಕೂಡ ಒಂದು 500-600 ವರ್ಷಗಳ ಇತಿಹಾಸ ಇದೆ. ನಮ್ಮ ತಾತಂದರು, ನಮ್ಮ ಮುತ್ತಾತಂದರು ಎಲ್ಲರೂ ಕೂಡ ಇಲ್ಲೇ ಹುಟ್ಟಿ ಬೆಳೆದಂಥವ್ರು. ನಮ್ಮ ತಂದೆಯವರು, ನಾವು ಎಲ್ಲ. ಬೆಂಗಳೂರು ಅಂದ್ರೇ ಒಂದು ಪುಣ್ಯದ ಗ್ರಾಮ, ಊರು, ನಗರ. ಈಗ ಆ ರೀತಿ ನಮಗೆಲ್ಲ ತುಂಬ ಅಭಿಮಾನ ಇದೆ. ವಿಶೇಷವಾಗಿ ಇಡೀ ಬೆಂಗಳೂರಿನಾದ್ಯಂತ, ನಾಡಿನಾದ್ಯಂತ ಈ ಜಯಂತಿಯನ್ನು ಆಚರಣೆ ಮಾಡೋಂಥದ್ದು ಕೂಡ ತುಂಬ ಸಂತೋಷ ತಂದಿದೆ. ಆ ಜೊತೆಗೆ ಇನ್ನೊಂದು ಎರಡನೇ ಸಂತೋಷ ಅಂದರೆ ವರ್ಲ್ಡ್ ಕಪ್ಪು 2020 ವರ್ಲ್ಡ್ ಕಪ್ಪನ್ನು ನಿನ್ನೆ ವೆಸ್ಟ್ ಇಂಡೀಸಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಗೆದ್ದಂಥದ್ದು ರೋಹಿತ್ ಬಳಗಕ್ಕೆ ನಾನು ಕೂಡ ಅಭಿನಂದನೆಯನ್ನು ಹೇಳ್ತೇನೆ. ನಿಜವಾಗ್ಲೂ ಇದು 140 ಕೋಟಿ ಭಾರತೀಯರಿಗೂ ಮತ್ತು ಹೊರಗಡೆ ಇರುವಂಥ ಅನೇಕ ದೇಶದ ಒಂದು ಭಾರತೀಯ ಕ್ರಿಕೆಟ್ ಅಭಿಮಾನಿಗಳು ಅವ್ರಿಗೂ ಕೂಡ ಅಭಿನಂದನೆ ಹೇಳ್ತೇನೆ. ಅವರೆಲ್ಲರೂ ಕೂಡ ಅವ್ರಿಗೆ ಉತ್ತೇಜನ ಕೊಟ್ಟಿದ್ದಕ್ಕೆ ತಂಡ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಪ್ರತಿಯೊಬ್ಬರ ಎಫರ್ಟು ಕೂಡ ನಿನ್ನೆ ಆ ಒಂದು ಟೀಮ್ ಎಫರ್ಟ್ ಎದ್ದು ಕಾಣ್ತಾ ಇತ್ತು. ನಿನ್ನೆ ಪ್ರಧಾನಮಂತ್ರಿಗಳು ಕೂಡ ರಾತ್ರಿ ಅಭಿನಂದನೆ ಸಲ್ಲಿಸಿದ್ದಾರೆ. ನಾವು ಕೂಡ ಅಭಿನಂದನೆಯನ್ನು ಸಲ್ಲಿಸಿದ್ದೇವೆ ಇವತ್ತು.
ಇಡೀ ದೇಶದ ಜನ ಒಂದು ಅಭಿಮಾನ ಇವತ್ತು ಇನ್ನೂ ಹೆಚ್ಚಿಗೆ ಆಗಿದೆ. ಕ್ರೀಡೆಗಳ ಬಗ್ಗೆ ಇನ್ನೂ ಹೆಚ್ಚು ಅಭಿಮಾನದಿಂದ ಯುವಕರು ಆಡ್ತಾರೆ ಅನ್ನೋ ಒಂದು ಅಭಿಪ್ರಾಯನ ನಾನು ವ್ಯಕ್ತಪಡಿಸ್ತೀನಿ.
Sir, father of the nation ಅಂತ ಏನು ಗಾಂಧೀಜಿಯವ್ರನ್ನ ಕರಿತೀವಿ, ಹಾಗೆ ಬೆಂಗಳೂರಿನ ಫಾದರ್ ಆಫ್ the ಬೆಂಗಳೂರಿನ ಕೆಂಪೇಗೌಡರು ಅಂತ ಕರೀತಾರೆ ಸರ್, ಏನು ಹೇಳ್ತೀರಾ?
ನಾಡಪ್ರಭು ನಿರ್ಮಾತೃ ಕೆಂಪೇಗೌಡರು ಕೂಡ ನಮ್ಮ ತಂದೆಯ ಸಮಾನರು. ನಾವೆಲ್ಲ ಒಕ್ಕಲಿಗ ಸಮಾಜದಿಂದ ಹುಟ್ಟಿ ಬೆಳೆದಂಥವ್ರು. ಒಕ್ಕಲಿಗ ಸಮಾಜ ಅಂದರೆ ವ್ಯವಸಾಯ ಮಾಡುವಂಥ ಸಮಾಜ, ಅನ್ನವನ್ನು ಕೊಡುವಂಥ ಸಮಾಜ. ಆ ಸಮಾಜ ಇವತ್ತು ಬೆಂಗಳೂರಲ್ಲಿ ಹೆಚ್ಚಿಗೆ ಬೆಳಕಿಗೆ ಬರಬೇಕು. ನಾವೆಲ್ಲ ಇಲ್ಲಿ ಹುಟ್ಟಿ ಬೆಳೆದಿದ್ದೀವಿ ಅಂದರೆ ಆ ಒಂದು ತಂದೆಯ ಒಂದು ಕಾರಣನೂ ಕೂಡ ಇದೆ. ನಾಡಪ್ರಭುಗಳು ಅಂದರೆ ನಮ್ಮೆಲ್ಲರಿಗೂ ಕೂಡ ತಂದೆ ದೊರೆ ಇದ್ದಾಗೆ. ಆದ್ದರಿಂದ ತುಂಬ ಗೌರವದಿಂದ ಅವರ ಕಾರ್ಯಕ್ರಮವನ್ನು ನಾನು ಪಾಲ್ಗೊಂಡಿದ್ದೆ.
ಬೆಂಗಳೂರಿನ ಅಭಿವೃದ್ಧಿ ಬಿಜೆಪಿ ಪಕ್ಷದವರಿಂದ ಮಾತ್ರ ಸಾಧ್ಯ ಅನ್ನೋದು ಮನಗಂಡು ಬೆಂಗಳೂರಿನ ಜನ ಶಾಸಕರನ್ನಾಗ್ಲಿ ಎಂಪಿಗಳನ್ನಾಗ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ಲಿಸ್ಕೊಡ್ತಾ ಇದ್ದಾರೆ ಸರ್. ಬೆಂಗಳೂರು ಜನತೆಗೆ ಏನು ಹೇಳ್ತೀರಾ?
ನೋಡಿ, ಬೆಂಗಳೂರು ಜನ ಬುದ್ಧಿವಂತರಿದ್ದಾರೆ. ಈ ಫ್ರೀ ಗಿಫ್ಟ್ಗಳಿಗೆ ಮತ್ತು ಜಾತಿ ಹಿಡಿದು ಓಟ್ ಕೇಳೋಂಥವ್ರಿಗೆ ಇವ್ರಿಗೆಲ್ಲರಿಗೂ ಕೂಡ ಪಾಠವನ್ನು ಕಲಿಸಿದ್ದಾರೆ ಬೆಂಗಳೂರಿನ ಜನ. ಯಾಕಂದರೆ ಪ್ರಪಂಚವನ್ನು ತಿಳ್ಕೊಂಡಿರೋಂಥವ್ರು ಇಲ್ಲಿ ಬೆಂಗಳೂರಲ್ಲಿ ಜೀವನ ಮಾಡಬೇಕು ಅಂತ ಹೇಳಿದ್ರೆ ಓದಿರಬೇಕು ಮತ್ತು ಪ್ರಪಂಚದ ಜ್ಞಾನ ಅರಿವಿರಬೇಕು. ಆಗ ಮಾತ್ರನೇ ಇಲ್ಲಿ ಜೀವನ ಮಾಡಲಿಕ್ಕೆ ಸಾಧ್ಯ. ಬೆಂಗಳೂರಿನ ಜನ ಬುದ್ಧಿವಂತರಿದ್ದಾರೆ. ಕಳೆದ 4 ಸಲ ಬೊಮ್ಮನಹಳ್ಳಿಯಲ್ಲಿ ನನಗೆ ಆಯ್ಕೆ ಮಾಡಿದ್ದಾರೆ. ಮತ್ತು MP 4 ಬಾರಿ ಆಯ್ಕೆ ಆಗಿದೆ. ನಾನು ಚುನಾವಣೆಗೆ ನಿಂತಾದ ಮೇಲೆ 4ಕ್ಕೆ 4 ಬಾರಿ BJP, ಅದು 2,80,000 3 ಲಕ್ಷ ಅಂತರದಲ್ಲಿ ಗೆದ್ದಿರೋವಂಥದ್ದು. ಈ ಸಲ 55,000 ಲೀಡು ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಬಂದಿತ್ತು. ನಮಗೆಲ್ಲ ಕೂಡ ಗೊತ್ತಿದೆ, ಸಚಿವರು ಅವರ ಪುತ್ರಿ ನಿಂತಾಗ ಜನ ಟರ್ನ್ ಆಗಿಬಿಡ್ತಾರೆ ಅನ್ನೋದೆಲ್ಲ ಇತ್ತು ಊಹಾಪೋಹ. ಆದರೆ ಇವತ್ತು ಜನ ಬುದ್ಧಿವಂತರಾಗಿ ಹಿಂದೆ MLA ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೂ ಕೂಡ ಬೆಂಗಳೂರಲ್ಲಿ 28ಕ್ಕೆ 16 BJP ಬಂದಿದೆ. MPಯಲ್ಲಿ 3ಕ್ಕೆ 3 ಸಿಟಿಯಲ್ಲಿ ಮತ್ತು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್, ಆ ಕಡೆ ಸುಧಾಕರ್ ಅವರು ಇಬ್ಬರನ್ನೂ ಕೂಡ ಗೆಲ್ಲಿಸಿದ್ದಾರೆ. ಅಂದರೆ ಪ್ರಜ್ಞಾವಂತ ಮತದಾರರು ಬೆಂಗಳೂರಿನ ಜನ. ಅವರ ಒಂದು ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡು ನಾವೆಲ್ಲ ಕೆಲಸ ಮಾಡಿದ್ದೇವೆ, ಇನ್ನೂ ಮುಂದುವರ್ಸೋರಿದ್ದಾವೆ. ಅದರಿಂದ ಬೆಂಗಳೂರು ಒಂದಾಗಿರಬೇಕು. ನಮ್ಮ ಬೆಂಗಳೂರನ್ನು BBMPನ ಒಡಿಲಿಕ್ಕೆ ಹೋಗ್ತಾ ಇದ್ದಾರೆ. ಇದು ಕೆಂಪೇಗೌಡರಿಗೆ ಮಾಡ್ತಾ ಇರೋಂಥ ಅವಮಾನ. ಏನಾದರೂ ಕಾಂಗ್ರೆಸ್ ಅವರು ಬೆಂಗಳೂರನ್ನ 2 ಭಾಗ, 3 ಭಾಗ, 4 ಭಾಗ ಮಾಡಿದ್ರೆ ಇದು ಬೆಂಗಳೂರಿನ ಜನ ಶಾಪ ಅವ್ರಿಗೆ ತಟ್ತದೆ. ಆದ್ದರಿಂದ ನಿನ್ನೆ ಮೊನ್ನೆ ಸ್ವಾಮೀಜಿಗಳು ಕೂಡ ಹೇಳಿದ್ದಾರೆ, ಯಾವ ಕಾರಣಕ್ಕೂ ಬೆಂಗಳೂರನ್ನು ನೀವು ಒಡಿಬೇಡಿ ಅಂತ ಕಾಂಗ್ರೆಸ್ ಅವ್ರಿಗೆ ಆಗ್ರಹ ಮಾಡಿದ್ದಾರೆ. ಆದ್ದರಿಂದ ಯಾವ ಕಾರಣಕ್ಕೂ ಬೆಂಗಳೂರನ್ನು BBMPಯನ್ನು ಒಡಿಬೇಡಿ, ಇರೋಂಥ BBMPಯನ್ನು ಗಟ್ಟಿ ಮಾಡಿ. ಏನೀಗ 8 ಝೋನ್ ಇದೆ, ಆ ಝೋನ್ಗಳಲ್ಲಿ ಇನ್ನೂ ಹೆಚ್ಚು ಆಡಳಿತ ಒಂದು ಶಕ್ತಿಯುತವಾಗಿ ನಡೀಲಿಕ್ಕೆ ಸಹಕಾರ ಮಾಡಿ. ನೀವು ಒಬ್ಬರಲ್ಲದೆ ಇದ್ದರೆ ಇಬ್ಬರು ಕಮಿಷನರ್ ಹಾಕಿ, ಒಬ್ಬರು ಸೌತು, ಒಬ್ಬರು ನಾರ್ತು, is to, ಬೇಕಂದರೆ 3 ಜನ ಕಮಿಷನರ್ ಹಾಕಿ. ಆದರೆ ಬೆಂಗಳೂರು ಒಂದೇ ಇರಲಿ, BBMPಯನ್ನು ಒಡಿಬೇಡಿ ಅಂತ ನಾನು ಕೆಂಪೇಗೌಡರ ಈ ಜಯಂತಿಯ ಸಂದರ್ಭದಲ್ಲಿ ಅವ್ರಿಗೆ ತುಂಬ ವಿನಯವಾಗಿ ಪ್ರಾರ್ಥನೆಯನ್ನು ನಾನು ಮಾಡ್ತೀನಿ.
ನಮ್ಮ ಬೆಂಗಳೂರು ಭಾಗದ ಬೊಮ್ಮನಹಳ್ಳಿ ಕ್ಷೇತ್ರದ ಹೊಂಗಸಂದ್ರ ಅಂತೇಳಿ ಈ ಭಾಗದಲ್ಲಿ ನಮ್ಮ ಕೆಂಪೇಗೌಡ ಜಯಂತಿ ಅಂಗವಾಗಿ ತಾವೆಲ್ಲರೂ ನೋಡ್ತಾ ಇದ್ದೀರಿ. ಎಲ್ಲ ಕಡೆ ಗಣ್ಯರನ್ನ ಕರೀತಾರೆ. ಈ ಭಾಗದಲ್ಲಿ ಯಾರು ನಮ್ಮ ವಾರಿಯರ್ಸ್ ಅಂತ ನಾವು ಕರಿತೀವಿ, ಯಾರು BBMP ಸ್ವಚ್ಛತಾ ವ್ಯಕ್ತಿಗಳು ಯಾರ್ಯಾರಿದ್ದಾರೆ, ನಮ್ಮ ಬೆಂಗಳೂರು ಸುಂದರವಾಗಿ ಕಾಣಕ್ಕೆ ಯಾರ್ಯಾರು ಜವಾಬ್ದಾರಿ ವಹಿಸಿದ್ದಾರೆ ಅವ್ರನ್ನೆಲ್ಲ ಕರೆದು ಕೂರಿಸಿ ಅವ್ರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಮಾಡಿದ್ದಾರೆ ನಮ್ಮ ಶಿವರುದ್ರೇಗೌಡರು ಮತ್ತು ಅವ್ರ ತಂಡದವರು. ಭಗವಂತ ಅವ್ರಿಗೆ ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಅದೇ ರೀತಿ ಕೆಂಪೇಗೌಡರ ಜಯಂತಿ ಬರೀ ಒಂದು ದಿವಸ ಆಚರಿಸಿ ನಾವು ಮರೆತು ಬಿಟ್ರೆ ಸಾಲದು. ಪ್ರತಿದಿನವೂ ಕೂಡ ಅವರು ಮಾಡಿರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನ ನಾವು ನೆನೆಸ್ಕೋಬೇಕಾಗ್ತದೆ. ಅವತ್ತಿನ ಕಾಲದಲ್ಲಿ ಏನು ಟೆಕ್ನಾಲಜಿ ಇಲ್ಲದೇ ಇರೋ ದಿನಗಳಲ್ಲಿ ಬೇಕಾದಷ್ಟು ಕೆರೆ ಕಟ್ಟಡಗಳನ್ನ ಅವ್ರು ಕಟ್ಟಿದ್ರು. ಅದು ಬಿಟ್ಟು ಕೂಡ ಅವರು ಇಡೀ ಕುಟುಂಬನೇ ಏನೊಂದು ನಮ್ಮ ರಾಜ್ಯ ಸುಭಿಕ್ಷವಾಗಿರಲಿ ಅಂತೇಳಿ ಅವ್ರ ಸೊಸೆ ತಮಗೆ ಗೊತ್ತಿದೆ ಬಲಿದಾನ ಮಾಡ್ತಾರೆ. ಸೊ ಹಂಗಾಗಿ ಅವ್ರ ಬಗ್ಗೆ ಇತಿಹಾಸಗಳನ್ನ ಮುಂದಿನ ಪೀಳಿಗೆಗೆ ಕಲಿಸುವಂಥ ಕೆಲಸಗಳು ಸಂಘಟನೆಗಳು ಮಾಡಬೇಕಾಗ್ತದೆ. ಸದಾಕಾಲ ಕೆಂಪೇಗೌಡರು ಆಶೀರ್ವಾದದಿಂದ ನಾವೆಲ್ಲ ಬೆಂಗಳೂರಿನಲ್ಲಿ ನೆಮ್ಮದಿಯಾಗಿ ಜೀವನ ಮಾಡೋಂತಾಗಲಿ ಅಂತ ನಾನು ಆ ಭಗವಂತನಲ್ಲಿ ಕೇಳ್ಕೊತೀನಿ ಸರ್.
ಸರ್, ಇವತ್ತು ಇತಿಹಾಸದಲ್ಲಿ ಸೂರ್ಯ ಚಂದ್ರ ಭೂಮಿ ಮೇಲೆ ಇರೋವರೆಗೂ ಬೆಂಗಳೂರು ನಗರ ಎಲ್ಲಿವರೆಗೂ ಶಾಶ್ವತವಾಗಿರುತ್ತೆ, ಅಲ್ಲಿವರೆಗೂ ಬೆಂಗಳೂರಿಗರು ಕೆಂಪೇಗೌಡನ ಮರೆಯೋ ಹಾಗೇ ಇಲ್ಲ ಅನ್ನೋ ಒಂದು ಮಾತಿದೆ ಸರ್.
ಹೌದು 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 ಸರ್, ಇವಾಗ ತಮಗೆ ಗೊತ್ತಿದೆ ಇವತ್ತಿನ ಕಾಲಘಟ್ಟ ಹೆಂಗಿದೆ ಅಂದರೆ ಜನ್ಮ ಕೊಟ್ಟಿರೋ ತಂದೆ ತಾಯಿನ ಮರೆಯುವಂಥ ಕಾಲ ಇದು. ಸೊ ಹಂಗಾಗಿ ಕೆಂಪೇಗೌಡರು ನೆನ್ಪಿಡ್ಕೋತಾರೆ ಅಂದರೆ ನಿಜವಾಗ್ಲೂ ಅದು ಆಶ್ಚರ್ಯಕರ. ನೆನಪು ಹಿಡ್ಕೋತಾರೋ ಬಿಡ್ತಾರೋ, ಸದಾಕಾಲ ಸೂರ್ಯನ ನೆನ್ಸ್ಕೋತಾರೋ ಬಿಡ್ತಾರೋ, ಸೂರ್ಯ ಬಂದು ಹುಟ್ಟೆ ಹುಡ್ತಾನೆ, ಚಂದ್ರನೂ ಬರ್ತಾನೆ, ಮಳೆ ಬರ್ತದೆ, ಬೇಸಿಗೆ ಬರ್ತದೆ, ಚಳಿಗಾಲ ಬರ್ತದೆ. ಹಂಗೆ ಇವೆಲ್ಲ ಯಾರು ಇರ್ತಾರೋ ಬಿಡ್ತಾರೋ ಈ ಭೂಮಿ ಇರೋವರೆಗೂ ಅವರೆಲ್ಲ ಒಂದು ಈ ಅವಿಭಾಜ್ಯ ಅಂಗ ಅಂತಾರಲ್ಲ ಹಂಗೆ ಇವರೆಲ್ಲ. ಖಂಡಿತವಾಗ್ಲೂ ನೆನ್ಸ್ಕೊಂಡ್ರು ಬಿಟ್ಟರು ಕೂಡ ಅವ್ರ ಕೊಡುಗೆ ಸದಾಕಾಲ, ಅವ್ರ ಕೊಡುಗೆ ಆಶ್ರಯದಿಂದ ನಾವೆಲ್ಲ ಬೆಂಗಳೂರಿನಲ್ಲಿ ಜೀವನ ಮಾಡ್ತಾ ಇದೀವಿ.
500 ವರ್ಷಗಳ ಹಿಂದೆನೆ ಕೆಂಪೇಗೌಡರು ಬೆಂಗಳೂರು ನಗರ ಈ ಮಟ್ಟದ ಅಭಿವೃದ್ಧಿ ಹೊಂದುತ್ತೆ ಅನ್ನತಕ್ಕಂಥ ಒಂದು ನಿರೀಕ್ಷೆಯನ್ನು ಇಟ್ಕೊಂಡವರು ಬೆಂಗಳೂರಲ್ಲಿ 4 ಹೆಬ್ಬಾಗಿಲುಗಳನ್ನ ಮಾಡಿ, ಜೊತೆಗೆ ಎಲ್ಲ ಧರ್ಮದ ಎಲ್ಲ ಜಾತಿಯವರೆಗೂ ಕೂಡ ಮಾರುಕಟ್ಟೆಗಳನ್ನು ಸೃಷ್ಟಿ ಮಾಡಿ ಎಲ್ಲರೂ ಕೂಡ ಅಭಿವೃದ್ಧಿ ಹೊಂದಬೇಕು ಅನ್ನೋ ಆಲೋಚನೆ ಅವತ್ತಿಗೆ ಇತ್ತು ಅವ್ರಿಗೆ ಸರ್.
ಹಾಂ, ಹೌದೌದು ಹೌದು ಹೌದೌದು ಹೌದು ಹೌದೌದು ಹೌದು. ಅವರು ಎಲ್ಲ ಜನಾಂಗಕ್ಕೂ ಪೇಟೆ ಕಟ್ಟಿದ್ರು, ಒಕ್ಕಲಿಗ ಜನಾಂಗಕ್ಕೆ ಯಾವ ಪೇಟೆನೂ ಕಟ್ಟಲಿಲ್ಲ. ಅಂದರೆ ಅದರ ಅರ್ಥ ಏನು ಅಂದರೆ, ಮನೆಗೆ ಯಾರೇ ನೆಂಟರು ಬಂದರೂ ಕೂಡ ಈ ಮನೆ ಯಾರು ಕರೆದಿರ್ತಾರೆ ಆತಿಥ್ಯ ವಹಿಸುವಂಥವ್ರು, ಅವ್ರಿಗೆ ಎಲ್ಲ ಸೇವೆ ಮಾಡಿ ಮನೇಲಿ ಇರುತ್ತೋ ಬಿಡುತ್ತೋ ನೀರು ಕುಡ್ಕೊಂಡಾದ್ರೂ ಜೀವನ ಮಾಡ್ತಾರೆ. ಹಂಗೆ ಒಕ್ಕಲಿಗ ಸಮುದಾಯ ಯಾವತ್ತೂ ಅಷ್ಟೇ, ನಾವು ರೈತಾಪಿ ವರ್ಗದವರು, ನಾವ್ಯಾವತ್ತೂ ಭೂಮಿ ತಾನ ನಂಬ್ಕೊಂಡು ಬದುಕುವಂಥವ್ರು. ನಮ್ಮ ಕೆಲಸ ಏನಿದ್ರು ಅನ್ನ ಹಾಕೋ ಕೆಲಸ ನಮ್ಮದು. ಸೊ ಹಂಗಾಗಿ ಸದಾಕಾಲ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ, ನಾವು ಅನ್ನ ಹಾಕೋ ಕೆಲಸ ಹೆಮ್ಮೆಯಿಂದ ಮಾಡ್ತೀವಿ ಅಂತ ನಾನು ಹೇಳ್ತೀನಿ ಸರ್.